ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ನಿಮ್ಗೆಲ್ಲ ಸ್ವಾಗತ. ಇಂದು ನಾವು ಭಾರತ ಸರ್ಕಾರದ ಒಂದು ಮಹತ್ವದ ಯೋಜನೆ ಪಿಎಂ ವಿಶ್ವಕರ್ಮ ಬಗ್ಗೆ ಆಳವಾಗಿ ತಿಳಿಯೋಣ ಅಂತ ಇದ್ದೇವೆ. ನಮ್ಮ ಚರ್ಚೆಗೆ ಆಧಾರವಾಗಿರೋದು ಸರ್ಕಾರದ ಅಧಿಕೃತ ಮಾರ್ಗಸೂಚಿಗಳೇ.
ಹೌದು, ಈ ಯೋಜನೆಯಿಂದ ನಮ್ಮ ಸಾಂಪ್ರದಾಯಿಕ ಕುಶಲಕರ್ಮಿಗಳು, ಅಂದ್ರೆ ವಿಶ್ವಕರ್ಮರು ಅಂತ ನಾವು ಕರಿತೀವಲ್ಲ, ಅವರಿಗೆ ಮತ್ತೆ ಬೇರೆ ಕೈಕಸುಬ್ದಾರರಿಗೆ ಹೇಗೆಲ್ಲ ಸಹಾಯ ಆಗತ್ತೆ, ಆಮೇಲೆ ಅವರಲ್ಲಿರೋ ಕೌಶಲ್ಯಗಳನ್ನ ಹೇಗೆ ಗುರುತಿಸ್ತಾರೆ, ಅವರ ಆರ್ಥಿಕ ಬೆಳವಣಿಗೆಗೆ ಯಾವ ರೀತಿ ಬೆಂಬಲ ಸಿಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ.
ಹ್ಮ್ ಖಂಡಿತ. ಇದು ಬರೀ ಆರ್ಥಿಕ ಸಹಾಯ ಅಷ್ಟೇ ಅಲ್ಲ, ಗುರು ಶಿಷ್ಯ ಪರಂಪರೆಯನ್ನ ಉಳಿಸ್ಕೊಳ್ತಾ ಈ ಕುಶಲಕರ್ಮಿಗಳನ್ನ ದೇಶದ ಒಳಗಡೆ ಮತ್ತೆ ಹೊರಗಡೆ ಮಾರುಕಟ್ಟೆ ಜೊತೆ ಹೇಗೆ ಜೋಡಿಸಬಹುದು ಅನ್ನೋದೊಂದು ದೊಡ್ಡ ಗುರಿ ಅಲ್ವಾ?
ಹೌದು, ಅದಕ್ಕಾಗೇ ನೋಡಿ ಆರಂಭಿಕವಾಗಿ ಹದಿಮೂರು ಸಾವಿರ ಕೋಟಿ ರೂಪಾಯಿಗಳಷ್ಟು ದೊಡ್ಡ ಮೊತ್ತವನ್ನ ಮೀಸಲಿಟ್ಟಿದ್ದಾರೆ.
ಹದಿಮೂರು ಸಾವಿರ ಕೋಟಿ, ದೊಡ್ಡ ಮೊತ್ತವೇ. ಹಾಗಾದ್ರೆ ಈ ಪಿಎಂ ವಿಶ್ವಕರ್ಮ ಯೋಜನೆ ಅಂದ್ರೆ ಏನು ಸರಳವಾಗಿ ಹೇಳೋದಾದ್ರೆ, ಮತ್ತೆ ಈ ವಿಶ್ವಕರ್ಮರು ಅಂದ್ರೆ ಯಾರೆಲ್ಲ ಬರ್ತಾರೆ ಇದ್ರಲ್ಲಿ?
ಆ ಮೂಲಭೂತವಾಗಿ ಯಾರು ತಮ್ಮ ಕೈಗಳಿಂದ ಸಾಂಪ್ರದಾಯಿಕ ಉಪಕರಣಗಳನ್ನು ಬಳಸಿ ಕೆಲಸ ಮಾಡ್ತಾರೋ ಆ ಕುಶಲಕರ್ಮಿಗಳಿಗಾಗಿ ಮಾಡಿದ್ದ ಯೋಜನೆ ಇದು. ಸದ್ಯಕ್ಕೆ ಒಂದು ಹದಿನೆಂಟು ವೃತ್ತಿಗಳನ್ನ ಇದರಲ್ಲಿ ಗುರುತಿಸಿದ್ದಾರೆ. ಉದಾಹರಣೆಗಳದಾದ್ರೆ ಬಡಗಿಗಳು, ಅಕ್ಕಸಾಲಿಗರು ಅಂದ್ರೆ ಚಿನ್ನದ ಕೆಲಸದವರು, ಕುಮ್ಮಾರರು, ಕಮ್ಮಾರರು, ಆಮೇಲೆ ಶಿಲ್ಪಿಗಳು, ದೋಣಿ ಕಟ್ಟೋವರು.
ಓ, ಬೀಗ ರಿಪೇರ್ ಮಾಡೋರು, ಚಮ್ಮಾರರು, ದರ್ಜಿಗಳು, ಆಮೇಲೆ ಈ ಮರದ ಗೊಂಬೆ ಆಟಿಕೆ ಸಾಮಾನು ಮಾಡೋರಲ್ವಾ, ಅವರೆಲ್ಲ ಬರ್ತಾರಾ?
ಹೌದು ಹೌದು, ಇವರೆಲ್ಲ ವಿಶ್ವಕರ್ಮ ಅನ್ನೋ ಪರಿಧಿಯಲ್ಲೇ ಬರ್ತಾರೆ. ಮುಖ್ಯವಾಗಿ ಕೈಕೆಲಸ, ಸಾಂಪ್ರದಾಯಿಕ ಜ್ಞಾನ ಮೇಲೆ ಗಮನ.
ಸರಿ ಸರಿ. ಹಾಗಾದ್ರೆ ಇವರಿಗೆ ಸಹಾಯ ಮಾಡೋಕೆ ಅಂತ ಯೋಜನೆಯಲ್ಲಿ ಏನೆಲ್ಲ ಮುಖ್ಯ ಉದ್ದೇಶಗಳನ್ನ ಇಟ್ಕೊಂಡಿದ್ದಾರೆ?
ಆ ಹಲವಾರು ಅಂಶಗಳಿದೆ ನೋಡಿ. ಮೊದಲನೇದಾಗಿ ಗುರುತಿಸೋದು. ಪ್ರತಿಯೊಬ್ಬ ಕುಶಲಕರ್ಮಿಗೂ ಒಂದು ಪಿಎಂ ವಿಶ್ವಕರ್ಮ ಸರ್ಟಿಫಿಕೇಟ್ ಮತ್ತೆ ಒಂದು ಐಡಿ ಕಾರ್ಡ್ ಕೊಡೋದು.
ಹ್ಮ್ ಒಂದು ಅಧಿಕೃತ ಗುರ್ತು ಸಿಕ್ಕ ಹಾಗೆ.
ಹೌದು. ಎರಡನೇದಾಗಿ ಕೌಶಲ್ಯಗಳನ್ನು ಇನ್ನಷ್ಟು ಹೆಚ್ಚಿಸೋದು, ಅಂದ್ರೆ ಸ್ಕಿಲ್ ಅಪ್ಗ್ರೇಡೇಷನ್. ಇದರಲ್ಲಿ ಮೊದಲು ಅವರಲ್ಲಿರೋ ಕೌಶಲ್ಯ ಎಷ್ಟಿದೆ ಅಂತ ನೋಡ್ತಾರೆ. ಆಮೇಲೆ ಐದರಿಂದ ಏಳು ದಿನ ಒಂದು ಬೇಸಿಕ್ ಟ್ರೈನಿಂಗ್.
ಟ್ರೈನಿಂಗ್ ಸಮಯದಲ್ಲಿ ಅವರಿಗೆ ಏನಾದ್ರೂ ಸಹಾಯಧನ ಇದೆಯಾ? ಯಾಕಂದ್ರೆ ದಿನದ ದುಡಿಮೆ ಹೋಗುತ್ತಲ್ಲ.
ಖಂಡಿತ ಇದೆ. ಆ ಟ್ರೈನಿಂಗ್ ಸಮಯದಲ್ಲಿ ದಿನಕ್ಕೆ ಐನೂರು ರೂಪಾಯಿ ಸ್ಟೈಪೆಂಡ್ ಕೂಡ ಕೊಡ್ತಾರೆ. ಅಷ್ಟೇ ಅಲ್ಲ, ಬೇಕು ಅಂದ್ರೆ ಒಂದು ಹದಿನೈದು ದಿನದ ಅಡ್ವಾನ್ಸ್ಡ್ ಟ್ರೈನಿಂಗ್ ಕೂಡ ಇದೆ. ಅದಕ್ಕೂ ಕೂಡ ದಿನಕ್ಕೆ ಐನೂರು ರೂಪಾಯಿ ಸ್ಟೈಪೆಂಡ್ ಸಿಗುತ್ತೆ.
ಓಹ್, ಇದು ಒಳ್ಳೆ ವ್ಯವಸ್ಥೆ. ಸರಿ, ತರಬೇತಿ ಆಯ್ತು. ಮುಂದೆ ಕೆಲ್ಸ ಮಾಡೋಕೆ ಬೇಕಾದ ಸಲಕರಣೆಗಳು, ಟೂಲ್ಸ್ ಬಗ್ಗೆ ಏನು?
ಹಾ, ಅದಕ್ಕೂ ವ್ಯವಸ್ಥೆ ಮಾಡಿದ್ದಾರೆ. ಮೂರನೇದಾಗಿ Toolkit ಪ್ರೋತ್ಸಾಹ ಅಂತ. ಹೊಸ ಆಧುನಿಕ ಉಪಕರಣಗಳನ್ನ ತಗೊಳ್ಳೋಕೆ ಹದಿನೈದು ಸಾವಿರ ರೂಪಾಯಿವರೆಗೆ ಈ ವೋಚರ್ಗಳ ಮೂಲಕ ಸಹಾಯಧನ ಸಿಗುತ್ತೆ.
ಹದಿನೈದು ಸಾವಿರ, ಅದು ಸಾಕಾಗುತ್ತಾ?
ಅದು ಆರಂಭಿಕ ಸಹಾಯ.
ಇದರ ಜೊತೆಗೆ ನಾಲ್ಕನೇದು, ಬಹುಶಃ ಇದು ತುಂಬ ಮುಖ್ಯವಾದದ್ದು, ಸಾಲದ ನೆರವು. ಇದು ಮೇಲಾಧಾರ ಇಲ್ಲದೆ ಕೊಡುವ ಉದ್ಯಮ ಅಭಿವೃದ್ಧಿ ಸಾಲ.
ಓಹೋ, ಗ್ಯಾರಂಟಿ ಇಲ್ಲದೆ ಸಾಲನಾ? ಇದು ನಿಜವಾಗ್ಲೂ ದೊಡ್ಡ ವಿಷಯ. ನಮ್ಮ ಕುಶಲಕರ್ಮಿಗಳಿಗೆ ಇದರಿಂದ ತುಂಬಾ ಅನುಕೂಲ ಆಗಬಹುದು. ಇದರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳಿ.
ಹೌದು, ಖಂಡಿತ. ಇದರಲ್ಲಿ ನೋಡಿ, ಬೇಸಿಕ್ ಟ್ರೈನಿಂಗ್ ಮುಗ್ದ ತಕ್ಷಣ ಮೊದಲನೇ ಕಂತಲ್ಲಿ ಒಂದು ಲಕ್ಷ ರೂಪಾಯಿವರೆಗೆ ಸಾಲ ತಗೋಬೋದು. ಇದಕ್ಕೆ ಯಾವುದೇ ಗ್ಯಾರಂಟಿ ಅಂದ್ರೆ ಮೇಲಾಧಾರ ಕೊಡಬೇಕಿಲ್ಲ.
ಒಂದು ಲಕ್ಷ ಮೊದಲ ಹಂತದಲ್ಲಿ.
ಹೌದು. ಆಮೇಲೆ ಈ ಸಾಲವನ್ನ ಸರಿಯಾಗಿ ವಾಪಸ್ ಕಟ್ಟಿದರೆ, ಜೊತೆಗೆ ಡಿಜಿಟಲ್ ಟ್ರಾನ್ಸಾಕ್ಷನ್ ಎಲ್ಲ ಶುರು ಮಾಡಿದರೆ ಅಥವಾ ಅಡ್ವಾನ್ಸ್ ಟ್ರೈನಿಂಗ್ ತಗೊಂಡಿದ್ರೆ ಎರಡನೇ ಕಂತಲ್ಲಿ ಎರಡು ಲಕ್ಷ ರೂಪಾಯಿವರೆಗೆ ಸಾಲ ಸಿಗುತ್ತೆ.
ಅಂದ್ರೆ ಒಟ್ಟು ಮೂರು ಲಕ್ಷದವರೆಗೆ ಸಾಲ ಸಿಗಬಹುದು.
ಹೌದು, ಎರಡು ಹಂತಗಳಲ್ಲಿ. ಇನ್ನೂ ವಿಶೇಷ ಏನಂದ್ರೆ ಇದರ ಬಡ್ಡಿ ದರ ಕೇವಲ ಐದು ಪರ್ಸೆಂಟ್.
ಏನು, ಕೇವಲ ಐದು ಪರ್ಸೆಂಟ್ ಬಡ್ಡಿನ? ಬ್ಯಾಂಕ್ ದರಗಳಿಗಿಂತ ತುಂಬಾನೇ ಕಡಿಮೆ ಇದು.
ಹೌದು, ಯಾಕೆಂದ್ರೆ ಸರ್ಕಾರ ಬಡ್ಡಿ ಮೇಲೆ ಎಂಟು ಪರ್ಸೆಂಟ್ವರೆಗೂ ಸಬ್ಸಿಡಿ, ಅಂದ್ರೆ ಬಡ್ಡಿ ರಿಯಾಯಿತಿ, ಇಂಟ್ರೆಸ್ಟ್ ಸಬ್ವೆನ್ಷನ್ ಕೊಡುತ್ತೆ. ಅದಕ್ಕೆ ಫಲಾನುಭವಿಗೆ ಬೀಳೋದು ಬರೀ ಐದು ಪರ್ಸೆಂಟ್.
ಇದು ನಿಜಕ್ಕೂ ಗಮನಾರ್ಹವಾದ ಬೆಂಬಲ. ಸರಿ, ಸಾಲ ಆಯ್ತು, ಟೂಲ್ಸ್ ಆಯ್ತು, ಬೇರೆ ಇನ್ಯಾವ ರೀತಿ ಪ್ರೋತ್ಸಾಹಗಳಿದೆ?
ಹ್ಮ್ ಇನ್ನು ಎರಡು ಮುಖ್ಯವಾದವು ಇವೆ. ಐದನೇದು ಡಿಜಿಟಲ್ ವಹಿವಾಟುಗಳಿಗೆ ಉತ್ತೇಜನ. ಅಂದ್ರೆ ಯು ಪಿ ಐ ಅಥವಾ ಬೇರೆ ಡಿಜಿಟಲ್ ಪೇಮೆಂಟ್ ಮಾಡಿದ್ರೆ ಪ್ರತಿ ಟ್ರಾನ್ಸಾಕ್ಷನ್ಗೆ ಒಂದು ರೂಪಾಯಿ ಕ್ಯಾಶ್ ಬ್ಯಾಕ್.
ಒಂದ್ ರೂಪಾಯಿ ಕ್ಯಾಶ್ ಬ್ಯಾಕ್ ತಿಂಗಳಿಗೆ ಎಷ್ಟು ಸಾರಿ ಸಿಗುತ್ತೆ?
ತಿಂಗಳಿಗೆ ನೂರು ಟ್ರಾನ್ಸಾಕ್ಷನ್ವರೆಗೆ ಸಿಗುತ್ತೆ, ಅಂದ್ರೆ ನೂರು ರೂಪಾಯಿವರೆಗೆ.
ಓ, ಇದು ನೋಡಕ್ಕೆ ಸಣ್ಣ ಮೊತ್ತ ಅನ್ಸ್ಬೋದು, ಆದ್ರೆ ನಮ್ಮ ಕುಶಲಕರ್ಮಿಗಳನ್ನ ಡಿಜಿಟಲ್ ವ್ಯವಸ್ಥೆಗೆ ತರೋಕೆ, ಅವರ ವ್ಯವಹಾರಗಳನ್ನ ಹೆಚ್ಚು ಪಾರದರ್ಶಕ ಮಾಡೋಕೆ ಇದು ಒಂದು ಒಳ್ಳೆಯ ಸ್ಟೆಪ್ ಅಲ್ವಾ?
ಹೌದು, ಖಂಡಿತವಾಗಿಯೂ. ಆರನೇದಾಗಿ ಮಾರ್ಕೆಟಿಂಗ್ ಸಪೋರ್ಟ್, ಅಂದ್ರೆ ಮಾರುಕಟ್ಟೆ ಬೆಂಬಲ.
ಹ್ಮ್ ಅದು ಹೇಗೆ?
ಇದರಲ್ಲಿ ಅವರ ಉತ್ಪನ್ನಗಳಿಗೆ ಕ್ವಾಲಿಟಿ ಸರ್ಟಿಫಿಕೇಶನ್ ಮಾಡಿಸೋಕೆ ಸಹಾಯ ಮಾಡ್ತಾರೆ. ಆಮೇಲೆ ಬ್ರ್ಯಾಂಡಿಂಗ್ ಮಾಡೋದು, ಪ್ಯಾಕೇಜಿಂಗ್ ಮಾಡೋದು. ಇಷ್ಟೇ ಅಲ್ಲ, O N D C, G E M ಅಂತ ಇದೆಯಲ್ಲ ಆನ್ಲೈನ್ ಪ್ಲಾಟ್ಫಾರ್ಮ್ಗಳು, ಅಲ್ಲಿ ಮಾರಾಟ ಮಾಡೋಕೆ ಲಿಂಕ್ ಮಾಡ್ಕೊಡೋದು, ವ್ಯಾಪಾರ ಮೇಳಗಳಲ್ಲಿ ಭಾಗವಹಿಸೋಕೆಲ್ಲ ಸಹಾಯ ಮಾಡ್ತಾರೆ.
ವಾವ್! ಅಂದ್ರೆ ಗುರುತಿಸೋದ್ರಿಂದ ಹಿಡಿದು ತರಬೇತಿ, ಟೂಲ್ಸ್, ಸಾಲ, ಡಿಜಿಟಲ್ ಸಹಾಯ, ಕೊನೆಗೆ ಮಾರ್ಕೆಟಿಂಗ್ವರೆಗೆ ಎಲ್ಲವೂ ಇದರಲ್ಲಿ ಸೇರಿದಾಗೆ ಆಯ್ತು.
ಹೌದು, ಒಂದು ರೀತಿಯಲ್ಲಿ ಸಂಪೂರ್ಣ ಪ್ಯಾಕೇಜ್ ಅಂತ ಹೇಳಬಹುದು.
ಸರಿ, ಇಷ್ಟೆಲ್ಲ ಪ್ರಯೋಜನ ಇದೆ ಅಂದ್ಮೇಲೆ ಇದಕ್ಕೆ ಯಾರೆಲ್ಲ ಅರ್ಹರು? ಅರ್ಹತೆಗಳೇನು ಮತ್ತೆ ನೋಂದಣಿ ಮಾಡಿಸ್ಕೊಳ್ಳೋದು ಹೇಗೆ?
ಆ, ಅರ್ಹತೆಗಳು ಸರಳವಾಗಿದೆ. ಮೊದಲು ಹದಿನೆಂಟು ವರ್ಷ ಆಗಿರಬೇಕು. ಆ ಪಟ್ಟಿಯಲ್ಲಿರೋ ಹದಿನೆಂಟು ಕಸುಬುಗಳಲ್ಲಿ ಒಂದನ್ನ ಮಾಡ್ತಾ ಇರಬೇಕು, ಅಂದ್ರೆ ಸ್ವಂತ ಉದ್ಯೋಗಿಯಾಗಿ.
ಇನ್ನೊಂದು ಮುಖ್ಯವಾದ ಕಂಡೀಷನ್, ಕಳೆದ ಐದು ವರ್ಷದಲ್ಲಿ ಕೇಂದ್ರ ಸರ್ಕಾರದ ಬೇರೆ ಯೋಜನೆಗಳಾದ ಪಿಎಂಜಿಪಿ, ಮುದ್ರಾ ಅಥವಾ ಸ್ವನಿಧಿ ಎಸ್ವಿಎನ್ಐಡಿ ಅಡಿಯಲ್ಲಿ ಸಾಲ ತಗೊಂಡಿರಬಾರ್ದು.
ಒಂದು ವೇಳೆ ತಗೊಂಡು ಪೂರ್ತಿ ವಾಪಸ್ ಕಟ್ಟಿದ್ರೆ?
ಹಾ ಹೌದು, ಪೂರ್ತಿ ವಾಪಸ್ ಕಟ್ಟಿದ್ರೆ ಅರ್ಹರಾಗ್ತಾರೆ. ಮತ್ತೆ ಒಂದು ಕುಟುಂಬದಿಂದ ಒಬ್ಬರಿಗೆ ಮಾತ್ರ ಅವಕಾಶ. ಸರ್ಕಾರಿ ನೌಕರರು, ಅವ್ರ ಕುಟುಂಬದವರು ಇದಕ್ಕೆ ಅರ್ಹರಲ್ಲ.
ಓಕೆ, ನೋಂದಣಿ ಪ್ರಕ್ರಿಯೆ ಹೇಗೆ? ಎಲ್ಲಿ ಮಾಡಿಸ್ಬೇಕು?
ನೋಂದಣಿ ಮಾಡಿಸೋಕೆ ಸಾಮಾನ್ಯ ಸೇವಾ ಕೇಂದ್ರಗಳು, ಅಂದ್ರೆ ಸಿ ಎಸ್ ಸಿ ಸೆಂಟರ್ಸ್ ಇದೆಯಲ್ಲ, ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ, ಅಲ್ಲಿಗೆ ಹೋಗ್ಬೇಕು.
ಹ್ಮ್. ಹ್ಮ್.
ಆಧಾರ್ ಕಾರ್ಡ್ ಬೇಕು, ಬಯೋಮೆಟ್ರಿಕ್ ಅಥೆಂಟಿಕೇಶನ್ ಮಾಡ್ತಾರೆ.
ಹ್ಮ್ ಆಧಾರ್ ಆಧಾರಿತ.
ಹೌದು. ಆಮೇಲೆ ಮೂರು ಹಂತದ ಪರಿಶೀಲನೆ ಇರುತ್ತೆ. ಮೊದಲು ಗ್ರಾಮ ಪಂಚಾಯತ್ ಅಥವಾ ನಗರ ಸ್ಥಳೀಯ ಸಂಸ್ಥೆ ಮಟ್ಟದಲ್ಲಿ, ಆಮೇಲೆ ಜಿಲ್ಲಾ ಮಟ್ಟದ ಸಮಿತಿ, ಕೊನೆಗೆ ರಾಜ್ಯ ಮಟ್ಟದ ಸಮಿತಿ ನೋಡಿ ಅನುಮೋದನೆ ಕೊಡುತ್ತೆ.
ಅಂದ್ರೆ ಸ್ವಲ್ಪ ಸಮಯ ಹಿಡಿಬೋದು, ಆದ್ರೆ ವ್ಯವಸ್ಥಿತವಾದ ಪ್ರಕ್ರಿಯೆ ಇದೆ. ಈ ಯೋಜನೆಯನ್ನ ಸರಿಯಾಗಿ ನಡೆಸ್ಕೊಂಡು ಹೋಗೋ ಜವಾಬ್ದಾರಿ ಯಾರ ಮೇಲಿದೆ? ಯಾವ ಇಲಾಖೆಗಳು ಇದರಲ್ಲಿವೆ?
ಹ್ಮ್ ಇದಕ್ಕಾಗಿ ರಾಷ್ಟ್ರ, ರಾಜ್ಯ, ಜಿಲ್ಲಾ ಮಟ್ಟದಲ್ಲಿ ಸಮಿತಿಗಳನ್ನ ಮಾಡಿದ್ದಾರೆ. ಮುಖ್ಯವಾಗಿ ನೋಡ್ಕೊಳ್ಳೋದು ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಸಚಿವಾಲಯ, ಅಂದ್ರೆ ಎಂಎಸ್ಎಂಎಸ್ಇ. ಇದರ ಜೊತೆಗೆ ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮಶೀಲತಾ ಸಚಿವಾಲಯ ಎಂಎಸ್ಡಿಇ ಮತ್ತೆ ಹಣಕಾಸು ಸಚಿವಾಲಯದ ಹಣಕಾಸು ಸೇವೆಗಳ ಇಲಾಖೆ ಡಿಎಫ್ಎಸ್ ಕೂಡ ಮುಖ್ಯ ಪಾತ್ರ ವಹಿಸ್ತವೆ.
ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಈ ಯೋಜನೆಯಿಂದ ನಾವು ಏನನ್ನ ನಿರೀಕ್ಷಿಸ್ಬೋದು? ಇದರ ಅಂತಿಮ ಗುರಿ ಏನು ಅಂತ ಅನ್ಸುತ್ತೆ?
ನೋಡಿ, ಇದು ಕೇವಲ ಒಂದು ಯೋಜನೆ ಅಲ್ಲ, ಇದೊಂದು ಸಮಗ್ರ ಬೆಂಬಲ ವ್ಯವಸ್ಥೆ. ಕೌಶಲ್ಯ ಗುರುತಿಸುವುದರಿಂದ ಹಿಡಿದು ಟ್ರೈನಿಂಗ್, ಹೊಸ ಟೂಲ್ಸ್, ಹಾ ಆರ್ಥಿಕ ನೆರವು, ಕೊನೆಗೆ ಅವರ ವಸ್ತುಗಳಿಗೆ ಮಾರುಕಟ್ಟೆ ಒದಗಿಸುವವರೆಗೆ ಎಲ್ಲವನ್ನೂ ಒಳಗೊಂಡಿದೆ. ಇದ್ರ ಹಿಂದೆ ಎರಡು ಮುಖ್ಯ ಗುರಿಗಳು ಅಂತ ನನಗನ್ಸುತ್ತೆ. ಒಂದು, ಈ ಕುಶಲಕರ್ಮಿಗಳ ಆರ್ಥಿಕ ಸ್ಥಿತಿಯನ್ನ ಮೇಲೆತ್ತೋದು. ಇನ್ನೊಂದು, ನಮ್ಮ ದೇಶದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯಾದ ಈ ಕರಕುಶಲ ಕಲೆಗಳನ್ನ ಉಳಿಸಿ ಬೆಳೆಸೋದು.
ಹೌದು, ಆರ್ಥಿಕ ಉನ್ನತಿ ಜೊತೆಗೆ ಸಾಂಸ್ಕೃತಿಕ ಸಂರಕ್ಷಣೆ, ಇದು ನಿಜಕ್ಕೂ ದೊಡ್ಡ ಪ್ರಯತ್ನವೇ ಸರಿ. ಈ ಯೋಜನೆಯ ಮಾರ್ಗಸೂಚಿಗಳಲ್ಲೇ ಒಂದು ಮಾತು ಹೇಳಿದ್ದಾರೆ, ಇವತ್ತಿನ ಕುಶಲಕರ್ಮಿಗಳನ್ನ ನಾಳಿನ ದೊಡ್ಡ ಉದ್ಯಮಿಗಳನ್ನಾಗಿ ಮಾಡಬೇಕು ಅನ್ನೋದು ಗುರಿಯಂತ. ಅದಕ್ಕಾಗಿ ಒಳ್ಳೆ business models, design, packaging, branding ಎಲ್ಲದರ ಮೇಲೂ ಗಮನ ಕೊಡಬೇಕು ಅಂತ ಹೇಳಿದ್ದಾರೆ.
ಹೌದು, ಅದು ಬಹಳ ಮಹತ್ವಾಕಾಂಕ್ಷೆಯ ಗುರಿ. ಹಾಗಾದರೆ ಕೊನೆಯದಾಗಿ ನಮ್ಮ ಕೇಳುಗರು ಯೋಚಿಸಬೇಕಾದ ಒಂದು ಪ್ರಶ್ನೆ ಏನು ಅಂದ್ರೆ, ಈ ಸಾಂಪ್ರದಾಯಿಕ ಕರಕುಶಲತೆಗೂ ಆಧುನಿಕ ಉದ್ಯಮಶೀಲತೆಗೂ ನಡುವೆ ಇರುವ ದೊಡ್ಡ ಅಂತರವನ್ನ ನಿಜವಾಗಿಯೂ ಯಶಸ್ವಿಯಾಗಿ ತುಂಬೋಕೆ ಏನು ಬೇಕು? ಈ ಥರದ ಯೋಜನೆಗಳು ಎಷ್ಟರ ಮಟ್ಟಿಗೆ ಸಾಕಾಗತ್ತೆ, ಅಥವಾ ಇದಕ್ಕೂ ಮೀರಿ ಬೇರೆ ಏನಾದ್ರೂ ಬೇಕಾ?